ಹಾಂ ಸರ್, ಹಾಂ ಸರ್.
ಎಲ್ಲಿದ? ಎಲ್ಲಿ ಮೇಡಮ್? ಅಧ್ಯಕ್ಷ ನೀವು ಬನ್ನಿ ಕಣೆ. ಬರೋಣ ಅಕ್ಕ.
ಈಗ ನಿಂತ್ಕೊಳ್ಳಿ. ಅಫಿಷಿಯಲ್ ಅಂದ್ರೆ ನಾವು ಜಗಳ ಮಾಡ್ತಾ ನಿಂತ್ಕೊಳ್ಳಿ.
ಸರ್. ಏ ಕಿಶೋರಿ, ಇದು ತೆಗಿ ಇವೆಲ್ಲ.
Okay sir. Okay sir.
Thank you ಅಮ್ಮ, ನೀವೆಲ್ಲ ಬನ್ನಿ.
ಸರ್, ಒಂದು ನಿಮಿಷ. Okay sir.
Sir ಬನ್ನಿ. ಹಲೋ.
ರೀಲ್ಸಿಗೆ ಬಿಡ್ತೀವಲ್ಲ ಹಂಗೆ.
ಬನ್ನಿ sir.
Sir, thank you sir. ನಿಮ್ಮ ನೇತೃತ್ವದಲ್ಲಿ ಚೆನ್ನಾಗಿ
Okay sir.
JP ನಗರದ ಗುಬ್ಳಿ ಭಾಗ ಮರದ ಹತ್ರ ಇರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹಿಂಭಾಗದಲ್ಲಿ ಮೂಡಾದಿಂದ CA site government ITI ಕಾಲೇಜ್ಗೆ ಭಾಳ ಹಿಂದೆನೇ ಅಲಾಟ್ ಆಗಿತ್ತು. 1.5 ಎಕರೆ ಜಾಗ. ಈ ಜಾಗದಲ್ಲಿ ಹುಲ್ಲು, ಪಾರ್ಥೇನಿಯಂ ಗಿಡಗಳು ಬೆಳ್ಕೊಂಡು ಹಾವುಗಳು ಇದೆ ಅನ್ನುವಂಥದ್ದು ನಾನು ಪಾದಯಾತ್ರೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಸಾರ್ವಜನಿಕರು ದೂರನ್ನು ಕೊಡ್ತಾ ಇದ್ರು. ಇದೆಲ್ಲ ಹುಡುಕಿದ ನಂತರ ಗೊತ್ತಾಗಿದ್ದು ಇದು ITI ಕಾಲೇಜ್ಗೆ ಅಲಾಟ್ ಆಗಿದೆ ಅಂತ ಹೇಳಿ. ಸರ್ಕಾರ ಈಗ ಇದಕ್ಕೆ 3 ಕೋಟಿ 72 ಲಕ್ಷ ರೂಪಾಯಿ ಅನುದಾನವನ್ನು ಇಲ್ಲಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಅಂತ ಹೇಳಿ, ITI ಕಾಲೇಜನ್ನು ಕಟ್ಟಲಿಕ್ಕೆ ಅಂತ ಹೇಳಿ ಅನುದಾನವನ್ನು ಅಲಾಟ್ ಮಾಡಿದ್ದಾರೆ. ಆ ಕಾಮಗಾರಿಯ ಗುದ್ದಲಿ ಪೂಜೆಯನ್ನು ಬೆಳಿಗ್ಗೆ ನಮ್ಮೆಲ್ಲ ITI ಕಾಲೇಜಿನ ಪ್ರಿನ್ಸಿಪಾಲ್ರು ಸೇರಿದಂಗೆ ಸಿಬ್ಬಂದಿ ವರ್ಗ, ನಮ್ಮ ಮಾಜಿ ಕಾರ್ಪೊರೇಟ್ರು, ಈ ಥರದ ಎಲ್ಲ ಪ್ರಮುಖರನ್ನ ಸೇರಿಕೊಂಡು ಇವತ್ತಿಲ್ಲಿ ಗುದ್ದಲಿ ಪೂಜೆ ಮಾಡಿದ್ದೀವಿ. ಒಂದು ವರ್ಷದಲ್ಲಿ ಬಿಲ್ಡಿಂಗ್ ಕಂಪ್ಲೀಟ್ ಆಗಬೇಕು ಅನ್ನೋದು ಸರ್ಕಾರ ಕಂಡೀಷನನ್ನು ಹಾಕಿದೆ. ಹಾಗಾಗಿ PWDಯ ನೇತೃತ್ವದಲ್ಲಿ, AEE ಅವರ ನೇತೃತ್ವದಲ್ಲಿ ಉಸ್ತುವಾರಿ ನಡೆಯುತ್ತೆ. ಇದರ ಕಾಮಗಾರಿಯನ್ನು ಪದೇ ಪದೇ ವೀಕ್ಷಣೆ ಮಾಡಿ ಎಲ್ಲಿ ಏನು ತೊಂದರೆ ಆಗಿದೆ ಅನ್ನೋದನ್ನು ಗಮನಿಸೋಕ್ಕೆ ಅಂತೇಳಿ PWD ಇಲಾಖೆಯ ಹಿರಿಯ ಅಧಿಕಾರಿಗಳು ಇರ್ತಾರೆ. ಆ ಹಿನ್ನೆಲೆಯಲ್ಲಿ ಇಲ್ಲಿಯ ಜನಕ್ಕೆ ಒಂದು ನೆಮ್ಮದಿ. ಈಗ ಒಂದು ಬಿಲ್ಡಿಂಗ್ ಆಯಿತು, ಬಿಲ್ಡಿಂಗ್ ಆದಮೇಲೆ ಇಲ್ಲಿ ಸುತ್ತಮುತ್ತ ಸ್ವಚ್ಛತೆ ಚೆನ್ನಾಗಾಗುತ್ತೆ ಕಾಲೇಜು ಅನ್ನೋ ಕಾರಣಕ್ಕೆ.
ಎರಡನೇದು, ಅಕ್ಕಪಕ್ಕದ ಭೂಮಿಯ ವ್ಯಾಲ್ಯೂನು ಜಾಸ್ತಿ ಆಗುತ್ತೆ. ಇಲ್ಲೊಂದು ಒಳ್ಳೆ ಬಿಲ್ಡಿಂಗ್ ಬಂದಿದೆ ಅಂತಿದ್ದಂಗೆ ಲ್ಯಾಂಡ್ ವ್ಯಾಲ್ಯೂನು ಜಾಸ್ತಿ ಆಗುತ್ತೆ. ಈ ರೀತಿ ಬಹುಪಯೋಗಿಯ ಕಾಮಗಾರಿಯ ಗುದ್ದಲಿ ಪೂಜೆಯನ್ನು ಇವತ್ತು ಬೆಳಗ್ಗೆ ಪ್ರಿನ್ಸಿಪಾಲ್ರನ್ನು ಸೇರ್ಕೊಂಡಂಗೆ, ನಮ್ಮ ಶಾರದಮ್ಮ ಈಶ್ವರ್ ಅವ್ರನ್ನೂ ಸೇರ್ಕೊಂಡಂಗೆ, ನಮ್ಮ ಅಧ್ಯಕ್ಷರಾದಂಥ ಗೋಪಾಲರಾಜ ಅರಸು ಎಲ್ಲ ಪ್ರಮುಖರೊಂದಿಗೆ ಇವತ್ತಿನ ಇಲ್ಲಿ ಗುದ್ಲಿ ಪೂಜೆಯನ್ನು ಬಹಳ ಸಂತೋಷದಿಂದ ಸಂಭ್ರಮದಿಂದ ಮಾಡಿದ್ದೀವಿ.
ಎಷ್ಟು ಕೋಟಿ?
3 ಕೋಟಿ 72 ಲಕ್ಷ, 373 ಲಕ್ಷ ಒಟ್ಟು.
ಏನೇನು ಬರುತ್ತೆ ಸರ್?
ಒಟ್ಟು ಕಾಲೇಜಿನ ಬಿಲ್ಡಿಂಗ್ ಬರುತ್ತೆ. ಕಾಮಗಾರಿ ಪ್ರಾರಂಭ ಆಗ್ತಿದ್ದಂಗೆ ಮುಂದ್ಗಡೆ ಯಾವ ರೀತಿ ಬಿಲ್ಡಿಂಗ್ ಬರುತ್ತೆ, ಯಾರು ಗುತ್ತಿಗೆದಾರರು, 2 ದಿವಸದಲ್ಲಿ ತೊಂದರೆ ಏನಾರು ಆದರೆ ನಮಗೆ ಯಾರನ್ನ ಸಂಪರ್ಕ ಮಾಡಬೇಕು ಅನ್ನುವಂಥ ಎಲ್ಲ ಮಾಹಿತಿಗಳನ್ನ ಒಳಗೊಂಡಂಥ ಫಲಕವನ್ನು ನಾಳೆ ಇಲ್ಲಿ ಹಾಕ್ತೀವಿ ನಾವು.
ಯಾವಾಗಿಂದ ಕಾಮಗಾರಿ ಆರಂಭ?
ಇನ್ನೊಂದು ಒಂದು ವಾರದ ಒಳಗೆ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲೇ ಗುತ್ತಿಗೆದಾರರು ಇದ್ದಾರೆ. ಅದರ ಜವಾಬ್ದಾರಿನ PWD ಇದೆಯಾ ಹಿರಿಯ ಅಧಿಕಾರಿ ಹೇಳಿದೆ. ಒಂದು ಏನಂದರೆ, ಸರ್ಕಾರ ಈಗಾಗಲೇ 75 ಭಾಗ ಹಣವನ್ನು ಬಿಡುಗಡೆನೂ ಮಾಡಿದೆ. ಹಾಗಾಗಿ ಕಾಮಗಾರಿ ಬಹಳ ಬೇಗನೆ ಪ್ರಾರಂಭ ಆಗುತ್ತೆ, ಇನ್ನೊಂದು ವಾರದಲ್ಲಿ ಆಗುತ್ತೆ. ಎರಡನೇದು, ಅಕ್ಕಪಕ್ಕದ ಭೂಮಿಯ ವ್ಯಾಲ್ಯೂನು ಜಾಸ್ತಿ ಆಗುತ್ತೆ. ಇಲ್ಲೊಂದು ಒಳ್ಳೆ ಬಿಲ್ಡಿಂಗ್ ಬಂದಿದೆ ಅಂತಿದ್ದಂಗೆ.
Nandini, Bharat News TV, Mysore.